Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವ್ರ ಪೂರ್ತಿ ಹೆಸರು ನೀಲಮ್ಮ ಅಂತ, ಮೂಲತಃ ಮೈಸೂರವರು. ಇವ್ರ ಕಾಯಕ ಕೆಲಸ ಏನು ಅಂತಂದ್ರೆ, ಅಲ್ಲಿ 35 ವರ್ಷದಿಂದ ಜವರ ಅಂತಂದ್ರೆ ಯಮರ ಸ್ಮಶಾನದಲ್ಲಿ 35 ವರ್ಷದಿಂದ ಎಣ ಮಣ್ಣು ತೋಡೋದು, ಮುಚ್ಚೋದು, ಅದೇ ಕೆಲಸ. ನಮ್ಮ ಜವರ ಇದಕ್ಕೆ ಕ್ಲಾಪ್ ಯಾರು ಮಾಡ್ತಾರೆ ಅಂತ ಹಿಂಗ್ ಯೋಚನೆ ಮಾಡಿದಾಗ ನನಗನ್ಸಿದ್ದು ಇವ್ರಿಗಿಂತ ಸೂಕ್ತ ವ್ಯಕ್ತಿ ಯಾರು ಅಲ್ಲ ಅಂತ. ಹಾಗಾಗಿ ಅಮ್ಮನವ್ರ ಆಶೀರ್ವಾದ ಕ್ಲಾಪ್ ಮಾಡಿದ್ದಾರೆ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಅವ್ರು ಒಂದೆರಡು ಮಾತು ಮಾತಾಡ್ತಾರೆ.
ನನಗೆ ಮಾತಾಡಕ್ ಬರಲ್ಲ, ಯಾರು ನೆಂಗ್ನಾಡಬಾರ್ದು. ನಾನು ಇರೋದೇ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇರೋದು. ಆದರೆ ಅದರಲ್ಲಿ ಭಯನೂ ಇಲ್ಲ, ಏನಿಲ್ಲ. ಒಂದು ಇವಾಗ ಫಿಲಮ್ ತೆಗಿತಾ ಇದ್ದಾರೆ, ನಾನು ಅಲ್ಲಿ ನಿಜ ಜೀವನವಾಗಿ ಬದುಕ್ತಾ ಇದ್ದೀನಿ. ನಾನು 91ರಲ್ಲಿ ಸ್ಮಶಾನಕ್ಕೆ ಹೋದೋ, ವಿದ್ಯಾರಣ್ಯಪುರಂ ಲಿಂಗಾಯತರ ಸ್ಮಶಾನ. ನಮ್ಮ ಯಜಮಾನ್ರು 2005ರಲ್ಲಿ ತೀರೋದ್ರು. ನನಗೇನು ವೃತ್ತಿ ಇರಲಿಲ್ಲ, ನಾನು ಗುಂಡಿ ತೋಡಿದೆ. ಈಗಲೂ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇದ್ದೀನಿ, ಅಲ್ಲೇ ಜೀವನ ಮಾಡ್ತಾ ಇದ್ದೀನಿ. ಮೊಮ್ಮಕ್ಕಳು ಸೊಸೆ ಎಲ್ಲ ಇದ್ದಾರೆ ಅಲ್ಲೇ. ಆದರೆ ಎಲ್ಲರೂ ಸ್ಮಶಾನ ಅಂದರೆ ಹೆದರಿಕೆ ಅಂತಾರೆ, ಅದು ದೇವ್ರ ಸಮಾನ. ಸತ್ತವರು ದೇವರು, ಸ್ಮಶಾನನೂ ದೇವರು. ಅಲ್ಲಿ ಸತ್ಯಕ್ಕೊಂದು ಜಯ ಇದೆ. ಇದು ನನ್ನ ಕರ್ತವ್ಯ. ಇದರಲ್ಲಿ ನೀವು ಫೋನ್ ಮಾಡಿ ಕರೆದ್ರು ಪ್ರದೀಪ್ ಕುಮಾರ್ ಅವರು, ನೀವು ಬರಬೇಕು ಅಂದಾಗ ನನಗೆ ಎಲ್ಲೂ ಫಂಕ್ಷನ್ಗೆ ಹೋಗೋ ಅಭ್ಯಾಸ ಇಲ್ಲ, ಮಾತಾಡೋ ಅಭ್ಯಾಸ ಇಲ್ಲ. ನನಗೆ ಏನೋ ಒಂದು ಮುಜುಗರ ಆಯಿತು, ಏನಿಲ್ಲ ಬನ್ನಿ ಅಂದರು. ಆದರೆ ಇಲ್ಲಿ ನೋಡಿದಾಗ ಶ್ರುತಿ ಮೇಡಮ್ ಅವ್ರನ್ನೆಲ್ಲ ನೋಡಿದಾಗ ನನಗೊಂದು ಖುಷಿ ಆಯಿತು. ನಾನು ಇಲ್ಲಿ ತನಕ ಬಂದಿದ್ದೀನಲ್ಲ, ಇದೇ ಫಸ್ಟು ನಾನು ಇಲ್ಲಿ ಬಂದಿರೋದು. ಇದು ಒಂದು ಹೆಮ್ಮೆ ಅನ್ನಿಸ್ತು ನನಗೆ. ಕೇಳಿದ್ರು ಹೇಳಿ,
ನೀವು ಅಲ್ಲಿ ಹೋಗೋದಕ್ಕೆ ಕಾರಣ ಏನಮ್ಮ?
ಇಲ್ಲಿ ಸ್ವಲ್ಪ ಜಾಸ್ತಿ ಜೋರಾಗಿ ಮಾತಾಡ್ತೀನಿ.
ಅಲ್ಲಿ ಹೋಗೋದಕ್ಕೆ ಕಾರಣ ಏನಾಯ್ತು ಆ ಟೈಮಲ್ಲಿ?
ನಾನು ಹೋದ ಕಾರಣ ಅಂದರೆ,
ನಿಮ್ಮ ಯಜಮಾನ್ರು ಸತ್ತಿದ್ದಕ್ಕೆ ಹೋದ್ಮೇಲೆ ಹೋಗಿದ್ದಾ?
ಇಲ್ಲ ಇಲ್ಲ, ಅಲ್ಲಿ ಒಬ್ರು ತಾತ ಇದ್ರು, ಅವ್ರಿಗೆ ಏಜ್ ಆಗಿತ್ತು, ಅವ್ರಿಗೆ ಸಂಸ್ಕಾರ ಮಾಡಕ್ಕಾಯ್ತಿರ್ಲಿಲ್ಲ. ನಾವು ಅಗ್ರಹಾರದಲ್ಲೇ ಇದ್ವಲ್ಲ ಒಂದೇ ತವ, ಅವರು ನಮ್ಮ ಯಜಮಾನನ ಜೊತೆ ಕರ್ಕೊಂಡ್ರು. ಆಮೇಲಿಂದ ಅಲ್ಲಿ ದೇವಸ್ಥಾನ ಇದೆ ಇವಾಗ್ಲೂ, ಅಲ್ಲಿ ದೇವಸ್ಥಾನ ಪೂಜೆ ಅವ್ರು ಮಾಡೋರು ಯಾರೂ ಇಲ್ಲ ಅಂತ ಹೇಳಿದ್ರು. ಆವಾಗ ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ ಆ ಮಾತನ್ನ, ಯಾರು ಯಾಕೆ ತಾತ ನಾನೇ ಇರ್ತೀನಿ ಅಂದೆ. ಅದು ಒಂದು ತಿಂಗಳು ತುಂಬ ಅಷ್ಟರಲ್ಲಿ ನಾವು ಸ್ಮಶಾನಕ್ಕೆ ವಾಸಕ್ಕೆ ಹೋದೋ. ಆದರೆ ನಾನು ಹರಿಶ್ಚಂದ್ರನ ಹತ್ರ ಸಾಲ ಇಸ್ಕೊಂಡಿದ್ದೆ, ಅದು ತೀರಿಲ್ಲ, ನಮ್ಮ ಯಜಮಾನರು ತೀರಿಸ್ಕೊಂಡು ಹೋಗಿದ್ದಾರೆ. ಆ ತೀರೋ ತನಕ ನಾನು ಅಲ್ಲಿ ವಾಸ ಮಾಡ್ತೀನಿ.